ಕಾಲ ಎಷ್ಟು ಕೆಟ್ಟೋಗಿದೆ, ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೆ ಅಂತ ಹೇಳೋಕೆ ಆಗಲ್ಲ. ಎಲ್ಲೂ ಕೂಡ ನಡೆದದ್ದು ಇದೆ. ಐದನೇ ತರಗತಿ ಓದುತ್ತಿದ್ದ ಪುಟ್ಟ ಹುಡುಗಿ ಹದಿನಾರು ವರ್ಷದ ತನ್ನ ಪ್ರಿಯಕರನೊಂದಿಗೆ ಎಸ್ಕೇಪ್ ಆಗಿದ್ದಾಳೆ. ಹಾಗಾದ್ರೆ ಇಷ್ಟು ಪುಟ್ಟ ಹುಡುಗಿಗೆ ಲವ್ ಹೇಗಾಯ್ತು ಅಂತ ಕೇಳ್ತೀರಾ? ಇವರಿಬ್ಬರ ಲವ್ ಕೊಂಡಿ ಬಿಗಿದದ್ದೇ ಇನ್ಸ್ಟಾಗ್ರಾಮ್. ಹೋಮ್ವರ್ಕ್ ಮಾಡದಿದ್ರೆ ಟೀಚರ್ ಬೈತಾರೆ ಅಂತ ಹೆದರ್ಕೊಳ್ಳುವಂತಹ ಏಜ್ನಲ್ಲಿ ಈಕೆ ತಂದೆ ತಾಯಿಯ ಭಯ ಇಲ್ಲದೆ ಪ್ರಿಯಕರನೊಂದಿಗೆ ಎಸ್ಕೇಪ್ ಆಗಿದ್ದಾಳೆ ಅಂದ್ರೆ ಈಗಿನ ಮಕ್ಕಳ ಮನಸ್ಥಿತಿ ಅದೆಷ್ಟು ಹದಗೆಟ್ಟಿರಬಹುದು. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ಈ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂದ್ರೆ ಏನು ಅಂತಾನೆ ಗಂಧಗಾಳಿ ಇರ್ಲಿಲ್ಲ. ಅಮ್ಮನ ಸೆರ್ಗು ಹಿಡಿದುಕೊಂಡು ಸುತ್ತಾಡ್ತಾ ಇದ್ವಿ. ಆದ್ರೆ ಇಂದಿನ ಮಕ್ಕಳು ಎಷ್ಟು ಫಾರ್ವರ್ಡ್ ಆಗಿದ್ದಾರೆ ಅಂತ ಅಂದ್ರೆ, ಈ ಹಿಂದೆ ಕೂಡ ನಾವು ಐದನೇ ಹಾಗೂ ಎಂಟನೇ ತರಗತಿ ಓದುತ್ತಿದ್ದ ಮೂರು ಪುಟ್ಟ ಬಾಲಕರು ಒಂದನೇ ತರಗತಿ ಓದುತ್ತಿದ್ದ ಪುಟ್ಟ ಹುಡುಗಿಯನ್ನ ಕಿಡ್ನಾಪ್ ಮಾಡಿ ರೇಪ್ ಮಾಡಿ ಯಾರಿಗೂ ಗೊತ್ತಾಗಬಾರದು ಎಂದು ಆಕೆಯನ್ನ ಕೊಂದು ಡ್ಯಾಂನಲ್ಲಿ ಬಿಸಾಕಿದಂತ ಘಟನೆಯನ್ನ ಕೂಡ ನಾವು ಕೇಳಿರ್ತೇವೆ. ಈ ಪುಟ್ಟ ವಯಸ್ಸಿನಲ್ಲಿ ಇಷ್ಟೊಂದು ವಿಕೃತ ಬೆಳೆಯಲು ಕಾರಣ ಏನು ಅಂತ ನೋಡೋದಾದ್ರೆ ಇದಕ್ಕೆ ಮೂಲ ಕಾರಣ ಈ ಮೊಬೈಲ್. ಅಷ್ಟಕ್ಕೂ ಆ ಹುಡುಗಿ ಅವತ್ತು ಹೇಗೆ ಎಸ್ಕೇಪ್ ಆದ್ಲು, ಆಕೆ ಲವ್ನಲ್ಲಿ ಹೇಗೆ ಬಿದ್ಲು ಅಂತ ಈ ಸ್ಟೋರಿಯಲ್ಲಿ ಹೇಳ್ತೀವಿ ಕೇಳಿ. ಗುಜರಾತ್ನ ಅರಾವಳಿ ಜಿಲ್ಲೆಯ ದನ್ಸೂರ್ ಗ್ರಾಮದ ಐದನೇ ತರಗತಿಯ ವಿದ್ಯಾರ್ಥಿ ಡಿಸೆಂಬರ್ ಮೂವತ್ತೊಂದರಂದು ತನ್ನದೇ ಪಕ್ಕದ ಊರಿನ ಹದಿನಾರು ವರ್ಷದ ಯುವಕನೊಂದಿಗೆ ಪರಾರಿಯಾಗಿದ್ದಾಳೆ. ಇವರಿಬ್ಬರಿಗೂ ಪ್ರೀತಿ ಹೇಗೆ ಮೂಡಿತು ಅಂತ ನೋಡೋದಾದ್ರೆ ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಇವರಿಬ್ಬರಿಗೂ ಪರಿಚಯವಾಗುತ್ತೆ. ಅವರಿಬ್ರು ಅಕ್ಕಪಕ್ಕದ ಊರಿನವರಾಗಿದ್ದರಿಂದ ಮೊದಮೊದಲಿಗೆ ಸ್ನೇಹ ಬೆಳೆಸಿಕೊಳ್ಳುತ್ತಾರೆ. ನಂತರ ನಿಧಾನಕ್ಕೆ ಆ ಹುಡುಗ ಹುಡುಗಿಯೊಂದಿಗೆ ಪ್ರೀತಿ ಗಳಿಸುವಲ್ಲಿ ಯಶಸ್ವಿಯಾಗ್ತಾನೆ. ಅಷ್ಟೇ ಅಲ್ಲದೆ ನಿಧಾನಕ್ಕೆ ಆತ ಆಕೆಯೊಂದಿಗೆ ಬೇರೆ ರೀತಿಯ ಚಾಟ್ ಮಾಡಲು ಶುರು ಮಾಡ್ತಾನೆ. ಆಕೆ ಕೂಡ ಅದಕ್ಕೆ ಸ್ಪಂದಿಸುತ್ತಾ ಹೋಗುತ್ತಾಳೆ. ಇಲ್ಲಿ ಅರ್ಥವಾಗದ ಒಂದು ವಿಷಯ ಅಂದ್ರೆ ಐದನೇ ತರಗತಿ ಓದುತ್ತಿರುವ ಚಿಕ್ಕ ಹುಡುಗಿ ಅಂತಹ ಚಾಟ್ ಮಾಡಲು ಹೇಗೆ ಮನಸ್ಸು ಬರುತ್ತೆ ಅನ್ನೋದೇ ಅರ್ಥವಾಗ್ತಾ ಇಲ್ಲ. ಇನ್ನು ಅವರ ಹೆತ್ತವರಲ್ಲಿ ಇಷ್ಟೆಲ್ಲ ಆಗುವವರೆಗೂ ನೀವು ಎಲ್ಲಿ ಮೈ ಮರೆತಿದ್ದೀರಾ ಎಂದು ವಿಚಾರಿಸಿದರೆ ಪಾಪ ಅವರಿಬ್ಬರು ಮುಗ್ಧರು. ಅವರಿಗೆ ಈ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಬಗ್ಗೆ ಐಡಿಯಾನೇ ಇಲ್ಲ. ತಾಯಿಯ ಬಳಿ ಮೊಬೈಲ್ ಇತ್ತು. ತಾಯಿಯ ಮೊಬೈಲ್ ಅನ್ನ ತೆಗೆದುಕೊಂಡ ಈ ಐದನೇ ತರಗತಿಯ ಹುಡುಗಿ ಇನ್ಸ್ಟಾಗ್ರಾಮಲ್ಲಿ ಒಂದಲ್ಲ ಎರಡಲ್ಲ ಏಳು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿದ್ದಾಳೆ. ಅದರಲ್ಲಿ ಎರಡು ಅಕೌಂಟ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುತ್ತಾಳೆ. ಆಕ್ಟಿವ್ ಆಗಿರುವಂತಹ ಅಕೌಂಟ್ನಲ್ಲಿ ಅವರಿಬ್ಬರು ಚಾಟಿಂಗ್ ಮಾಡುತ್ತಿದ್ದರು. ಹೊಸ ವರ್ಷದ ಹಿಂದಿನ ದಿನ ಎಲ್ಲರೂ ಹೊಸ ವರ್ಷದ ಸಂಭ್ರಮದಲ್ಲಿ ಇದ್ದರೆ ಇವರಿಬ್ರು ಮಾತ್ರ ಪ್ಲಾನ್ ಮಾಡಿ ಊರಿಂದ ಎಸ್ಕೇಪ್ ಆಗ್ಬೇಕು, ಇಬ್ರು ಒಟ್ಟಿಗೆ ಇರಬೇಕು ಎಂಬ ಸಂಚನ್ನ ರೂಪಿಸಿದ್ದರು.
ಆತ ಕರೆದ ಎಂದು ಆಕೆ ಆತನೊಂದಿಗೆ ಎಸ್ಕೇಪ್ ಆಗಿದ್ದಾಳೆ. ಮಗಳು ಮನೆಯಲ್ಲಿ ಇರದಿದ್ದನ್ನ ನೋಡಿ ಹೆತ್ತವರಿಗೆ ಗಾಬರಿಯಾಗಿದೆ. ತಕ್ಷಣ ಪೊಲೀಸ್ ಠಾಣೆಗೆ ತೆರಳಿ ಕಾಣೆಯಾಗಿರುವ ಬಗ್ಗೆ ಕಂಪ್ಲೇಂಟ್ ನೀಡಿದ್ದಾರೆ. ಆದರೆ ಕೊನೆಗೆ ತಾಯಿಯ ಮೊಬೈಲ್ ಮೂಲಕ ತಿಳಿಯುತ್ತದೆ ಆಕೆ ಹುಡುಗನೊಂದಿಗೆ ಎಸ್ಕೇಪ್ ಆಗಿದ್ದಾಳೆ ಎಂದು. ತಂತ್ರಜ್ಞಾನವನ್ನ ಉಪಯೋಗಿಸಿಕೊಂಡು ಅವರಿಬ್ಬರನ್ನ ಪತ್ತೆ ಹಚ್ತಾರೆ. ಆದರೆ ದುರಾದೃಷ್ಟವೇನೆಂದರೆ ಅದಾಗಲೇ ಆಕೆಯನ್ನ ಆತ ದೈಹಿಕವಾಗಿ ಉಪಯೋಗಿಸಿಕೊಂಡಿದ್ದ. ಇದೀಗ ಪೋಷಕರು ತನ್ನ ಮಗಳದ್ದು ಏನೂ ತಪ್ಪಿಲ್ಲ, ಆತನೇ ಆಕೆಯನ್ನ ಕಿಡ್ನಾಪ್ ಮಾಡಿದ್ದಾನೆ ಎಂದು ದೂರುತ್ತಿದ್ದಾರೆ. ಆದರೆ ಈ ಇನ್ಸ್ಟಾಗ್ರಾಮ್ ಚಾಟ್ಗಳನ್ನ ನೋಡಿದ್ರೆ ಆಕೆಯೇ ಮನಸ್ಸೋ ಇಚ್ಛೆ ಆತನೊಂದಿಗೆ ಹೋಗಿದ್ದಾಳೆ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತಿದೆ ಹಾಗೂ ಪೊಲೀಸರು ಕೂಡ ಅದನ್ನೇ ಹೇಳುತ್ತಿದ್ದಾರೆ. ಆದರೆ ಹುಡುಗಿಯ ಹೆತ್ತವರ ಒತ್ತಾಯದ ಮೇಲೆ ಆತನ ಮೇಲೆ ಅತ್ಯಾಚಾರ ಪ್ರಕರಣ ಹಾಗೂ ಕಿಡ್ನಾಪ್ ಕೇಸ್ ದಾಖಲಾಗಿದೆ. ಸದ್ಯಕ್ಕೆ ಹುಡುಗನನ್ನ ಮೆನ್ಹಾನ್ನಲ್ಲಿರುವ ಬಾಲಕೇಂದ್ರಕ್ಕೆ ಕಳುಹಿಸಲಾಗಿದೆ ಹಾಗೂ ಆತನ ಮೇಲೆ ಬಾಲಾಪರಾಧ ಕಾಯ್ದೆಯ ಅಡಿಯಲ್ಲಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಇಲ್ಲಿ ತಪ್ಪು ಹುಡುಗನದ್ದೋ ಅಥವಾ ಹುಡುಗಿಯದ್ದೋ ಎಂದು ವಾದಿಸುವ ಮೊದಲು ಚಿಕ್ಕ ವಯಸ್ಸಿನಲ್ಲಿ ಅಂತಹ ವಿಕೃತ ಅವರ ಮನಸ್ಸಿಗೆ ಬರಬೇಕಾದ್ರೆ ಇದಕ್ಕೆ ಮೂಲ ಯಾವುದು ಅಂತ ನಾವು ನೋಡಬೇಕಾದ್ದು ಬಹಳ ಮುಖ್ಯ. ಟಿವಿಗಳಲ್ಲಿ, ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಬರೀ ರೊಮ್ಯಾಂಟಿಕ್ ಸೀನ್ಗಳನ್ನೇ ಮಕ್ಕಳ ಎದುರು ಹಾಕಿಕೊಂಡು ನೋಡುತ್ತಿದ್ದರೆ ಅವರ ಮನಸ್ಸಿಗೆ ಎಷ್ಟು ಪ್ರಭಾವ ಬೀರುತ್ತದೆ ಎಂದು ಯೋಚಿಸಿದ್ದೀರಾ? ಮಕ್ಕಳ ಕೈಗೆ ಮೊಬೈಲ್ ಕೊಡುವುದು ತಪ್ಪಲ್ಲ, ಆದರೆ ಅದಕ್ಕೊಂದು ಮಿತಿ ಇರುತ್ತದೆ. ಹಾಗೂ ಅದರ ಜೊತೆ ಮಕ್ಕಳು ಮೊಬೈಲ್ನಲ್ಲಿ ಏನು ನೋಡುತ್ತಿದ್ದಾರೆ ಎನ್ನುವುದನ್ನು ಕೂಡ ನಾವು ಚೆಕ್ ಮಾಡ್ತಲೇ ಇರಬೇಕು. ಇಲ್ಲದಿದ್ದರೆ ನಿಮ್ಮ ಮಕ್ಕಳು ನಿಮ್ಮ ಕೈ ತಪ್ಪಿ ಹೋಗುವುದಂತೂ ಗ್ಯಾರಂಟಿ.